ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಗಿಣ್ಣು ಮಾಡ್ತಿದ್ದೀನಿ. 1 ಲೀಟರ್ ಗಿಣ್ಣಲ್ಲಿ ತೊಗೊಂಡಿದ್ದೀನಿ, ಕಡಲೆ ಬೀಜ, ಕಡಲೆಪಪ್ಪು ತೊಗೊಂಡಿದ್ದೀನಿ, ಅವಲಕ್ಕಿ ಮತ್ತು ರವೆನ ತೊಗೊಂಡಿದ್ದೀನಿ, ಬೆಲ್ಲ, ಏಲಕ್ಕಿ ಇಷ್ಟು, ಸ್ವಲ್ಪ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಏಲಕ್ಕಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಹಾಗೆಯೇ ಕಡಲೆ ಬೀಜ ಮತ್ತು ಕಡಲೆಪಪ್ಪನೂ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ಮಾಡ್ಕೋಬಾರ್ದು, ಇದು ತರಿತರಿಯಾಗಿರಬೇಕು. ಏಕೆಂದರೆ ಗಿಣ್ಣು ತಿನ್ನೋ ಟೈಮಲ್ಲಿ ಅದು ಬಾಯಿಗೆ ಸಿಗ್ತಿದ್ರೆ ಅದು ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನುಣ್ಣಗೆ ಇರಬಾರ್ದು, ತರಿತರಿಯಾಗಿಯೇ ಇರಬೇಕು. ಮೊದಲಿಗೆ ಬಾಣಲಿನ ಸ್ಟವ್ ಮೇಲೆ ಇಟ್ಟು ಸ್ಟವ್ ಹಚ್ಚಿ ಹಾಲು ಹಾಕ್ತಿದ್ದೀನಿ. 1 ಲೀಟರ್ ಹಾಲನ್ನ ಬಾಣಲಿಗೆ ಹಾಕಿ ನೀಟಾಗಿ ಕಾಯಿಸ್ಕೊತಿದ್ದೀನಿ. ಅದು ಒಂದು 4-5 ಸರಿ ಉಕ್ಕಿ ಬರಬೇಕು, ಅಷ್ಟು ನೀಟಾಗಿ ಕಾಯಿಸ್ಕೋಬೇಕು. ಅದು ಕಾದು ಕಾದು ಒಡೆಯುತ್ತೆ ಹಾಲು. ಒಡೆದಾಗ ಒಡೆದೋಗ್ಬಿಟ್ಟಿದೆ ಅಂತ ನಾವು ಬಿಸಾಕಬಾರ್ದು, ಅದನ್ನು ಅದೇ ರೀತಿ ನೀಟಾಗಿ ಕಾಯಿಸ್ಕೊಳ್ತಾ ಇರಬೇಕು. ನಮ್ಮ ಮನೇಲಿ ನಮ್ಮ ಅಜ್ಜಿ ಪ್ರಿಪೇರ್ ಮಾಡ್ತಿದ್ರು ಗಿಣ್ಣು. ಆವಾಗ ನಮ್ಮ ಮನೆಯಲ್ಲೇ ಹಸು ಎಮ್ಮೆ ಎಲ್ಲ ಇರ್ತಿತ್ತು. ನಮ್ಮದೇ ಸ್ವಂತ ಹಸು ಎಮ್ಮೆ ಅದು ಹಾಲು ಕೊಟ್ಟಾಗ ಮಾಡ್ತಿದ್ದಿದ್ದು. ಅಜ್ಜಿ ಕೈ ರುಚಿ ಹೇಳಬೇಕಾ, ಅವ್ರ ಕೈಯಲ್ಲಿ ಗೊಜ್ಜು ಸಿಕ್ಕಿದ್ರೂ, ಹಸಿ ಗೊಜ್ಜು ಇಸ್ಕಿದ್ರೂ ಸಖತ್ತಾಗಿರುತ್ತೆ ಟೇಸ್ಟು. ಅಂಥದ್ದು ಗಿಣ್ಣು ಇನ್ನು ಬೇರೆ ಲೆವೆಲಲ್ಲಿರುತ್ತೆ, ಚೆನ್ನಾಗಿರ್ತಿತ್ತು. ನಮ್ಮ ಅಜ್ಜಿ ಹೋದ್ಮೇಲೆ ನಮ್ಮ ಅಮ್ಮ ಮಾಡ್ತಿದ್ರು, ಸ್ವಲ್ಪ ಟೇಸ್ಟ್ ಕಮ್ಮಿ ಆಯಿತು. ಅಜ್ಜಿ ಮಾಡ್ತಾಯಿದ್ದಿದ್ದಷ್ಟು ಟೇಸ್ಟ್ ಬರ್ತಿರಲಿಲ್ಲ. ಅಮ್ಮನೂ ಚೆನ್ನಾಗೇ ಮಾಡ್ತಿದ್ರು. ಈಗ ನಾನು ಮಾಡ್ತಿದ್ದೀನಿ, ಅದರಲ್ಲಿ ಇನ್ನು ಸ್ವಲ್ಪ ಕಮ್ಮಿ ಆಗಿರುತ್ತೆ, ಆದರೂ ಚೆನ್ನಾಗಿದೆ. ಈ ಥರ ಮಾಡಿಕೊಂಡು ಒಂದು ಸರಿ ತಿಂದು ನೋಡಿ. ಹಾಲು ಚೆನ್ನಾಗಿ ಕಾದಿದೆ. ಈ ಥರ ನೀಟಾಗಿ ಕಾದಿದ್ದಾದಮೇಲೆ ನಾನು ಅವಲಕ್ಕಿನ ತೊಳ್ಕೊಂಡಿದ್ದೀನಿ. ಒಂದು 5 ನಿಮಿಷ ಅದನ್ನು ನೆನೆಸಿಟ್ಟೆ, ಅದನ್ನು ಹಾಕ್ಕೊಳ್ತಿದ್ದೀನಿ ಹಾಲಲ್ಲಿ. ನೀಟಾಗಿ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ರವೆ ಜಾಸ್ತಿ ತೊಗೋಬಾರ್ದು, ಒಂದು 3 to 4 spoons ಇದ್ದರೆ ಸಾಕು. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ, ಏಕೆಂದರೆ ನನಗೆ ಸ್ವಲ್ಪ ಗಟ್ಟಿ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಒಂದು 3 to 4 spoon ಇದ್ದರೆ ಸಾಕು, ಚೆನ್ನಾಗಿ ಬರುತ್ತೆ. ಈಗ ರವೆ ಹಾಕ್ಕೋತಾ ಇದ್ದೀನಿ. ರವೆನೂ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸ್ವಲ್ಪ ಗಟ್ಟಿ ಇರಬೇಕು ಅಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ ನಾನು ರವೆನ, ಅದು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕಡಲೆಪಪ್ಪು ಕಡಲೆ ಬೀಜ ಪುಡಿ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದು ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾನು ನಾನ್ ಸ್ಟಿಕ್ ಬಾಣಲಿ ತಗೊಂಡು ಮಾಡ್ತಿದ್ದೀನಿ, ಏಕೆಂದರೆ ಇದರಲ್ಲಿ ಮಾಡಿದ್ರೆ ತಳ ಹಿಡಿಯಲ್ಲ ಅಂತೇಳ್ಬಿಟ್ಟು ನಾನು ಈ ಬಾಣಲಿ ತಗೊಂಡು ಮಾಡ್ತಿದ್ದೀನಿ. ಪಾತ್ರೆಯಲ್ಲೂ ಮಾಡಿದ್ರೂ ಚೆನ್ನಾಗಿರುತ್ತೆ, ಸ್ವಲ್ಪ ಮಂದ ಇರಬೇಕು ಪಾತ್ರೆ, ಅದರಲ್ಲೂ ಮಾಡಿದ್ರೆ ಚೆನ್ನಾಗಿರುತ್ತೆ. ತೆಳುವಾದ ಪಾತ್ರೆ ಆದರೆ ಬೇಗ ತಳ ಹಿಡಿದು ಬಿಡುತ್ತೆ, ಚೆನ್ನಾಗಿ ಅನಿಸಲ್ಲ.
ಅದಕ್ಕೋಸ್ಕರ ನಾನು ನಾನ್ ಸ್ಟಿಕ್ ಬಾಣಲಿ ತೊಗೊಂಡು ಅದರಲ್ಲಿ ಮಾಡ್ಕೊಳ್ತಿದ್ದೀನಿ. ಮತ್ತು ನಾನೀಗ ಬೆಲ್ಲ ಹಾಕಿದ್ದೀನಿ. ಈ ಬೆಲ್ಲ ನೀಟಾಗಿ ಕರಗೋ ತನಕ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಮತ್ತು ನಾನು ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಸ್ವಲ್ಪ ತೊಗೊಂಡು ಅದ್ರ ಮೇಲೆ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗ್ತಿದೆ. ನೀಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರು ಅದೇನು ತಳ ಹಿಡಿಯಲ್ಲ, ಯಾಕೆಂದರೆ ನಾನ್ ಸ್ಟಿಕ್ ಅಲ್ವಾ, ಅದಕ್ಕೋಸ್ಕರ. ಈಗ ನೀಟಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಬೆಲ್ಲ ಇದೆ, ಅದನ್ನು ಅಷ್ಟೇ ಇನ್ನು ಸ್ವಲ್ಪ ಒಂದು 2 ಮಿನಿಟ್ಸ್ ಬಿಟ್ಟರೆ ಅದನ್ನು ನೀಟಾಗಿ ಕರಗೋಗುತ್ತೆ. ರೆಡಿಯಾಗಿದೆ ಗಿಣ್ಣು. ಈಗ ಸರ್ವ್ ಮಾಡ್ಕೊಳ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.